ಬೇಕೇ ಬೇಕು. ಮಕ್ಕಳಿಗೆ ಮಕ್ಕಳಿಗೆ ಬಾರ್ ಲೈಸೆನ್ಸ್ ಅನ್ನು ಬಾರ್ ಲೈಸೆನ್ಸ್ ಅನ್ನು
ನ್ಯಾಯ ಕೊಡಿ. ನ್ಯಾಯ ಕೊಡಿ. ರದ್ದು ಮಾಡಿ.
ಓಪನ್ ಮಾಡಬೇಕು ಅಂದರೆ ಸರ್ಕಾರದಿಂದ ಪರ್ಮಿಷನ್ಗೆ ಹೋದರೆ 108 ದಾಖಲೆಗಳನ್ನ ಕೊಡಿ, ಜಾಗ ಪರಿಶೀಲನೆ ಎಲ್ಲ ಮಾಡ್ತಾರೆ. ಇವತ್ತಿಲ್ಲಿ ಓಪನ್ ಮಾಡಬೇಕಾದ್ರೆ ಯಾರು ಏನು ಪರಿಶೀಲನೆ ಮಾಡಿಲ್ವಾ? ಸರ್ಕಾರದ ಒಂದು ಇಲಾಖೆನೇ ಅಬಕಾರಿ ಇಲಾಖೆ, ಅದೇ ಇಲಾಖೆ ಶಿಕ್ಷಣ ಇಲಾಖೆ. ಅವ್ರಿಗೆ ಗೊತ್ತಿಲ್ವಾ ಶಿಕ್ಷಣ ಇಲಾಖೆಗೆ ಯಾವ್ಯಾವ ರೀತಿ ರೂಲ್ಸು ರೆಗ್ಯುಲೇಷನ್ನ ಫಾಲೋ ಮಾಡ್ತಾರೆ? ಸೊ ಅಬಕಾರಿ ಇಲಾಖೆನೂ ಅದನ್ನು ಫಾಲೋ ಮಾಡಲೇಬೇಕು ತಾನೆ. 100 ಮೀಟರ್ ಅಂದರೆ 50 ಮೀಟರ್ ಈಗ SLC exam ನಡೀತಾ ಇದೆ. 100 ಮೀಟರ್ ಅಂತರದಲ್ಲಿ ಯಾವುದೇ ಮದ್ಯ ಅಂಗಡಿ ಇರೋಂಗಿಲ್ಲ, ಎಲ್ಲ ಮುಚ್ಚಿಸ್ಬೇಕು. ಒಬ್ಬರು ಮಿನಿಸ್ಟ್ರು ಬರ್ತಾರೆ ಅಂದರೆ ಎಲ್ಲ ಮುಚ್ಚಿಸ್ತೀರಾ? ಒಂದು ಸ್ಕೂಲ್ ಮುಂದೆ ಇದು ತೆರೆದಿದ್ದಾರೆ ಅಂತ ಅಂದರೆ ನಾನು ಪೋಷಕರಾಗಿ ಮನವಿ ಮಾಡ್ತಾ ಇದ್ದೀನಿ, ಆದಷ್ಟು ಬೇಗ ಇದನ್ನು ಅಬಕಾರಿ ಇಲಾಖೆ ಜೊತೆಗೆ ಶಿಕ್ಷಣ ಇಲಾಖೆಯ ಸಚಿವರು ಕೂಡ ಕೈಗೂಡಿಸಿ ಇದನ್ನು ಮುಚ್ಚಿಸಲೇಬೇಕು ಸರ್.
ಪಬ್ಲಿಕ್ ಸ್ಕೂಲು ಸುಮಾರು 20 ವರ್ಷದಿಂದ ನಾವು ನಡೆಸ್ತಾ ಇದ್ದೀವಿ. ನಮ್ಮ ಸ್ಕೂಲಿಂದ ಸುಮಾರು ಮಕ್ಕಳು ಇವಾಗ ಡಾಕ್ಟರ್ಸು, ಇಂಜಿನಿಯರ್ಸ್ ಆಗಿದ್ದಾರೆ. ಇವತ್ತಿನ ದಿನ ಈ ಥರ ಹಿಂಗೆ ಬಾರ್ ಸ್ಕೂಲ್ ಮುಂದೆನೇ ಹಿಂಗೆ ಓಪನ್ ಮಾಡಿದ್ರೆ ಮಕ್ಕಳ ಭವಿಷ್ಯ ತೊಂದರೆ ಆಗೋ ಚಾನ್ಸಸ್ ಇದೆ ಸರ್. ತೊಂದರೆ ಚಾನ್ಸಸ್ ಅಲ್ಲ, ಆಗುತ್ತೆ. ಸೊ ಇದನ್ನು ನೀವು ಖಂಡಿತ ಬಾರ್ ಲೈಸೆನ್ಸ್ನ ರದ್ದುಗೊಳಿಸಲೇಬೇಕು ಅಂತ ನಮ್ಮಲ್ಲಿ ನಾವು ಮನವಿ ಇವಾಗ ಮಾಡ್ಕೊತಾ ಇದ್ದೀವಿ. ಸೊ ದಯವಿಟ್ಟು ಇದನ್ನು ಪರಿಶೀಲಿಸಿ ನೀವು ಮನವಿ ಮಾಡಲೇಬೇಕು ಅನ್ನೋದು ಮಕ್ಕಳ ಹಿತದೃಷ್ಟಿಯಿಂದ ನೀವು ಮಾಡಲೇಬೇಕು, ರದ್ದುಗೊಳಿಸಲೇಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಧಿಕ್ಕಾರ, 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 ಧಿಕ್ಕಾರ.
ಬಾರನ್ನು ಮುಚ್ಚಿಸಿ, ಬಾರನ್ನು ಮುಚ್ಚಿಸಿ.
ಮೂರ್ತಿ ಅಂತ ನಾನು ಒಬ್ಬ ಸಾಮಾಜಿಕ ಕಾರ್ಯಕರ್ತ. ಇವತ್ತು ಇಲ್ಲಿ ನಾವೆಲ್ಲರೂ ಪ್ರೊಟೆಸ್ಟ್ ಮಾಡ್ತಾ ಇರೋಂಥ ಕಾರಣ ಏನಂದರೆ, ಪ್ರೊಟೆಸ್ಟ್ ಮಾಡ್ತಾ ಇರೋದಕ್ಕೆ ಕಾರಣ ಏನಂದರೆ, ಇಲ್ಲಿ ಹೊಸದಾಗಿ ಸುಮಾರು ಒಂದು 5-6 ದಿವಸದ ಹಿಂದೆ ಬಾರ್ ಲೈಸೆನ್ಸ್ನ ಅಬಕಾರಿ ಅಧಿಕಾರಿಗಳು ಕೊಟ್ಟಿದ್ದಾರೆ.
ಇಲ್ಲಿ ಗ್ರೇಸ್ ಪಬ್ಲಿಕ್ ಸ್ಕೂಲ್ ಅಂತ ಇವಾಗ ಆಲ್ರೆಡಿ ನಡೀತಾ ಇದೆ ಸ್ಕೂಲು. ಆ ಶಾಲೆಯಿಂದ ಇಲ್ಲಿಗೆ 49 ಮೀಟ್ರ್ ಇದೆ. ಇದ್ರ ಪಕ್ಕ, ಅಂದರೆ ಈ ಬಾರಿಂದ ಪಕ್ಕಕ್ಕೆ ಇಲ್ಲಿ ಉದ್ದೇಶಿತ ಫಸ್ಟ್ ಗ್ರೇಡ್ ಕಾಲೇಜು ಮತ್ತು ಹೈಸ್ಕೂಲು, ಸರ್ಕಾರಿ first grade college, high school under construction ಹಂತದಲ್ಲಿದೆ. ಇದು ಜನವಸತಿ ಪ್ರದೇಶ ಆಗಿದೆ. ಬಾರ್ ಎದುರುಗಡೆನೆ 30 ಹಾಸಿಗೆಗಳ ಒಂದು ಆಸ್ಪತ್ರೆ ಆಗ್ತಾ ಇದೆ. ಇದನ್ನೆಲ್ಲ ಉಲ್ಲಂಘಿಸಿ ಅಬಕಾರಿ ಅಧಿಕಾರಿಗಳು ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಈ ಲೈಸೆನ್ಸನ್ನು ಕೂಡಲೇ ರದ್ದು ಮಾಡಬೇಕು. ಯಾಕೆ ಅಂದರೆ ಮಕ್ಕಳ ಮನಸ್ಸು ಭಾಳ ಸೂಕ್ಷ್ಮ ಇರುತ್ತೆ. ಮಕ್ಕಳು ಈ ದೇಶನ ಮುಂದೆ ಕಟ್ಟಂಥ ಸತ್ಪ್ರಜೆಗಳಾಗಿ ಬೆಳಿಬೇಕಾಗಿರ್ತದೆ. ಅವರು ಒಳ್ಳೆ ಗುಣಗಳನ್ನು ಕಲಿಬೇಕಾಗಿರ್ತದೆ. ಆದರೆ ದುರ್ದೈವ ಏನಂದರೆ, ಈ ಸರ್ಕಾರ ಇಲ್ಲಿ CL 7 licence ಕೊಟ್ಟು ಬಾರ್ ನಡೆಸೋದಕ್ಕೆ ಶಾಲಾ ಆವರಣದಲ್ಲಿ ಮತ್ತು ಸರ್ಕಾರಿ ಶಾಲೆ ಮತ್ತು ಕಾಲೇಜು ಇಲ್ಲಿ ಪಕ್ಕದಲ್ಲೇ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಅದು ಅವ್ರಿಗೂ ಗೊತ್ತಿದೆ.
ಗೌರ್ಮೆಂಟ್ ಸ್ಕೂಲ್ ಅಟ್ಯಾಚ್ ಇದೆ ಸರ್ ಹಿಂದಗಡೆ.
ಸರ್ಕಾರಿ, ಹೌದು, ಸರ್ಕಾರಿ ಶಾಲಾ ಕಾಲೇಜು ಇಲ್ಲಿ ಉದ್ದೇಶಿತ ಸರ್ಕಾರಿ ಕಾಲೇಜ್ ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಅಂದರೆ ಇನ್ನು 20 ವರ್ಷ ಆದರೂ ಅಲ್ಲಿ ಶಾಲೆ ನಿರ್ಮಾಣ ಆಗೋದು ನಿಜ. ಆದ್ರೇನು ಸರ್ಕಾರಿ ಅಧಿಕಾರಿಗಳು, ಅಬಕಾರಿ ಅಧಿಕಾರಿಗಳು ಇದನ್ನೆಲ್ಲ ಮುಚ್ಚಾಕಿ ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ. ಇದ್ರ ಜೊತೆಗೆ BBMPಯಿಂದಲೇ ಕನ್ಸ್ಟ್ರಕ್ಷನ್ ನಡೀತಾ ಇದೆ. BBMPನವರು ಇವರಿಗೆ ಟ್ರೇಡ್ ಲೈಸೆನ್ಸು ಕೊಟ್ಟಿದ್ದಾರೆ. ಆದ್ದರಿಂದ ಕೂಡಲೇ ಸರ್ಕಾರದ BBMPನವ್ರು ಇರ್ಬೋದು, ಅಬಕಾರಿ ಇರ್ಬೋದು, ಎಲ್ಲರೂ, ಈ ಶಿಕ್ಷಣ ಇಲಾಖೆ ಇರ್ಬೋದು, ಎಚ್ಚೆತ್ಕೊಂಡು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಬೇಕು. ಯಾರ್ಯಾರು ಈ ರೀತಿ ನಿಯಮ ಉಲ್ಲಂಘಿಸಿ, ಅಂದರೆ ನಾಗರಿಕ ಸನ್ನದನ್ನು ಉಲ್ಲಂಘಿಸಿ ಇವ್ರಿಗೆ ಲೈಸೆನ್ಸ್ ಕೊಟ್ಟಿದ್ದಾರೆ, ಆ ಲೈಸೆನ್ಸ್ನ ಕೂಡಲೇ ರದ್ದು ಮಾಡಬೇಕು. ಮತ್ತು ಯಾವ ಅಧಿಕಾರಿಗಳು ಕೊಟ್ಟಿದ್ದಾರೆ ಅವರಷ್ಟೂ ಜನನ ಕೂಡಲೇ ಸೇವೆಯಿಂದ ಅಮಾನತು ಮಾಡಬೇಕು ಅಂತೇಳಿ ಈ ಪ್ರತಿಭಟನೆ ಮುಖಾಂತರ ನಾವು ಒತ್ತಾಯ ಮಾಡ್ತೇವೆ.